ಅಲ್ಲೋ ಅಶೋಕ್,
ಬಾ ಚಂದ್ರು. ಅಣ್ಣ, ಇವನು ಚಂದ್ರು ಅಂತ ನನ್ನ ಕಾಲೇಜಿನ ಸ್ನೇಹಿತ. ಲೋ, ನಮ್ಮ ಅಣ್ಣ ಕಣ.
ನಮಸ್ಕಾರ ಸರ್.
ನಮಸ್ತೆ. ನೋಡಪ್ಪ ಚಂದ್ರು, ನನ್ನ ತಮ್ಮ ಪದವೀಧರನಾಗಿ ಕೆಲಸ ಸೇರಲು ಪ್ರಯತ್ನ ಪಟ್ಟ. ಆದ್ರೆ ನಾನೇ ಬೇಡ ಅಂದೆ. ನಿಭಾಯಿಸಲಾರದಷ್ಟು ಆಸ್ತಿ ಇರುವಾಗ ನಾನೇ ಬೇಡ ಅಂದೆ. ಅಂದಾಗೆ ಚಂದ್ರು, ನೀನ್ ಯಾವ್ದಾದ್ರೂ ಕೆಲಸ ಸೇರ್ಬೇಕು ಅಂತ ಅನ್ಕೊಂಡಿದ್ಯೇನೋ?
ನಮ್ಮಂತ ಬಡವ್ರಿಗೆ ಯಾರು ಸರ್ ಕೆಲಸ ಕೊಡ್ತಾರೆ ಇಲ್ಲಿ? ಕೆಲಸ ಎಂಬ ಮೂರಕ್ಷರ ಕಾಲಚಕ್ರದಲ್ಲಿ ನಿಂತು ತನ್ನ ದಂತ ಪಂಕ್ತಿಗಳಿಂದ ನಮ್ಮ ತಿವಿತಾ ಇದೆ ಸರ್, ತಿವಿತಾ ಇದೆ. ಎಲ್ಲಿ ಹೋದ್ರು ಲಂಚ ಲಂಚ ಇಂದ ಕೆಂಚರ ಆಡಳಿತ. ಮಂತ್ರಿಗಳ ಮಾಡಿಯ ಮನೆಯ ಅಡಿಯಲ್ಲಿ ಹೋಗಿ ಕೆಲಸ ಕೊಡಿ ಸರ್ ಅಂತ ನಮಸ್ಕಾರ ಮಾಡಿದ್ರೆ ಕಾಲಿಂದ ಒದ್ದು ಸನ್ಮಾನ ಮಾಡ್ತಾರೆ ಇಂದಿನ ಲುಚ್ಚ ಅಧಿಕಾರಿಗಳು. ಹಣ ಹೇಗೋ ಹಣ ಸಂಪಾದಿಸಿ ಕೆಲಸ ಕೊಡಿ ಸರ್ ಅಂತ ಕೇಳಿದ್ರೆ ಕತ್ತಿಡಿದು ಹೊರ ಹಾಕ್ತಾರೆ ಇಂದಿನ ಲುಚ್ಚ ಅಧಿಕಾರಿಗಳು. ಇಂಥ ಪಾಪದ ಕಡೋತ ಪಾಪಿಗಳಿರುವಾಗ ನಮ್ಮಂತ ಬಡವರಿಗೆ ಯಾರು ಸರ್ ಕೆಲಸ ಕೊಡ್ತಾರೆ?
ಹೌದು ಚಂದ್ರು, ಈ ಕೆಲಸ ಅನ್ನೋದು ಬಡವ ಬಲ್ಲಿಗನಿಗೆ ಬೆಳಕು ಕೊಡೋ ಸೂರ್ಯ ಇದ್ದಾಗೆ. ಅವರ ಜೀವನ ತುಂಬಾ ಕಷ್ಟ ಆಗುತ್ತೆ ಕಣ.
ಈ ಭೂಮಿ ಮೇಲೆ ಆ ದೇವರು ನಮ್ಮನ್ನ ಸೃಷ್ಟಿಸಿದ್ದಾನೆ, ಅವನ್ ನಡೆಸ್ತಂತೆ ಜೀವನ ಸಾಗಲೇಬೇಕಲ್ಲ. ಅಶೋಕ್, ಈ ಮಹಾಮಂದಿರದಲ್ಲಿ ಈ ದೇವರಂತ ಅಣ್ಣನನ್ನು ಪಡೆದು ಸ್ನೇಹದ ಸಂಕೋಲೆಯಲ್ಲಿ ನನಗೆ ಸಹಾಯ ಮಾಡಿದ್ಯಾ. ಭವಿಷ್ಯದ ಭವ್ಯನಿಧಿ ನನಗೆ ಸಹಾಯ ಮಾಡಿ ಭವಿಷ್ಯದ ಭವ್ಯನಿಧಿ ಆಗಿದ್ಯಾ. ವಿದ್ಯಾವಂತನಾಗಿ ಮಾಡಿದ ನೀನು ನನ್ನ ಪಾಲಿನ ದೇವ್ರು ಕಣೋ, ದೇವ್ರು.
ಏಯ್, ನಿನ್ನ ಹೊಗಳಿಕೆ ಮಾತುಗಳಿಂದ ನನ್ನನ್ನು ಶಿಖರಕ್ಕೆ ಹೋಲಿಸ್ಬೇಡ ಕಣೋ. ಅಣ್ಣ, ಪಾಪ ಇವನ ಎತ್ತವರು ಯಾವ್ದೋ ದುಷ್ಟ ಜನರ ಜಾಲಕ್ಕೆ ಸಿಲುಕಿ ತೀರಿ ಹೋದ್ರು. ಹಿಂದೆ ನಾನು ಕಾಲೇಜಿನ ಕಡೆಯಿಂದ ಪಿಕ್ನಿಕ್ಗೆ ಹೋಗಿದಾಗ ಹೊಳೆಯಲ್ಲಿ ಈಜಲು ಹೋಗಿ ಪ್ರಾಣಾಪಾಯದಲ್ಲಿದ್ದ ನನ್ನನ್ನ ಕಾಪಾಡಿದ್ದು ಈ ಪುಣ್ಯ ಪುರುಷ. ಇವನು ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕೂಡ ಮುಗಿಸಿದ್ದಾನೆ. ಆದ್ರೆ ಇವನಿಗೆ ಇನ್ಸ್ಪೆಕ್ಟರ್ ಕೆಲಸ ಕೊಡಿಸಿ ನಮ್ಮ ಸೀತಳನ್ನ ಇವನಿಗೆ ದಾರಿ ಎರೆದು ಕೊಟ್ಟು ಈ ಮಹಾಮಂದಿರಕ್ಕೆ ಅಳಿಯನಾಗಿ ಮಾಡಿಕೊಳ್ಳಬೇಕೆಂಬುದೇ ನನ್ನ ಆಸೆ ಅಣ್ಣ.
ಅಶೋಕ್, ಈ ಬಡವನಿಗೆ ಅಷ್ಟೊಂದು ಅದೃಷ್ಟ ಬೇಡ ಕಣೋ.
ಚಂದ್ರು, ನೀನ್ ನನ್ನ ತಮ್ಮನ ಪ್ರಾಣ ಕಾಪಾಡಿದೆ ಅಂದ್ಮೇಲೆ ನೀನ್ ನನಗ್ ಬೇಕು. ನಿನ್ನಂತಹ ಬಡವನಿಗೆ ಬಂದಂತಹ ನೌಕರಿಯ ಬಿಕ್ಕಟ್ಟನ್ನ ಬಗೆಹರಿಸಿ ಈ ನನ್ನ ಮುತ್ತಿನಂತ ಸಾಕು ತಂಗಿಯನ್ನ ನಿನಗೆ ದಾರಿ ಎರೆದುಕೊಟ್ಟು ಈ ಮಹಾಮಂದಿರಕ್ಕೆ ಅಳಿಯನಾಗ್ ಮಾಡ್ಕೋತೀನಿ.
ಸರ್ ಸರ್ ನೀವು ಮಾನವರಲ್ಲ, ಮಾನವ ರೂಪದ ದೇವರು ಸರ್, ದೇವರು.
ಸೀತಾ, ನಿನ್ನ ಒಂದು ಮಾತು ಕೂಡ ಕೇಳದೆ ಈ ತೀರ್ಮಾನಕ್ಕೆ ಬಂದೆ. ನೀನ್ ಇಷ್ಟೇ ಏನ್ ಹೇಳಮ್ಮ?
ಅಣ್ಣ, ನಾನು ಯಾವತ್ತೂ ನಿಮ್ಮ ಮಾತನ್ನ ಮೀರ್ದವಳಲ್ಲ. ನೀವು ಹೇಗೆ ಹೇಳ್ತೀರೋ ಹಾಗೆ ನಿಮ್ಮ ಮಾತಿಗೆ ಸದಾ ಬದ್ಧವಾಗಿರ್ತೀನಿ ಅಣ್ಣ.
ಹಾ ಸೀತಾ, ಸಂತೋಷ ನಮ್ಮ. ಇದೇ ಸಂತೋಷದಲ್ಲಿ ಎಲ್ಲರೂ ಒಟ್ಟಾಗಿ ಕುಳಿತು ಊಟ ಮಾಡೋಣ.
ಸರಿ ಅಣ್ಣ.
ಬಾ ಚಂದ್ರು, ಬಾರಣ.
ನಮ್ಮ ಅಣ್ಣಂದಿರ ಆಯ್ಕೆ ಮಾಡಿರೋ ಚಂದ್ರು ಎಷ್ಟು ಒಳ್ಳೆಯವರಲ್ವಾ? ಬಡವರಾದ್ರು ಅವ್ರ ಮನಸ್ಸು ಎಷ್ಟು ನಿರ್ಮಲವಾಗಿದೆ. ದೇವ್ರೆ, ನಮ್ಮ ಅಣ್ಣಂದಿರು ಹೇಳ್ದಾಗೆ ಅವ್ರ ಮದುವೆ ಮಾಡ್ಕೊಂಡು ನನ್ನ ಸಂಸಾರ ಚೆನ್ನಾಗಿದ್ರೆ ಅಷ್ಟೇ ಸಾಕಪ್ಪ.
ಕನ್ಯಾಗಿರಿಯಲ್ಲಿ.